ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಗುರುಜಿ ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆ ನೋಡಿ ವೀಕ್ಷಕರೇ, ಬಹಳ ಪ್ರಬಲವಾಗಿರತಕ್ಕಂಥ ಸಂಚಿಕೆ. ಯಾಕೆಲ್ಲ ಯಾರೆಲ್ಲ ನೋಡ್ತಾ ಇದ್ದಾರೆ ನೋಡಿ, ಈ ಸಂಚಿಕೆಯನ್ನು ಮಿಸ್ ಮಾಡದೆ ನೋಡ್ಕೊಳ್ಳಿ. ಯಾಕಂದ್ರೆ ಶತತಾರ ನಕ್ಷತ್ರದಲ್ಲಿ ಜನಿಸಿದವರು, ಯಾಕಂದ್ರೆ ಶತಸಾರ ಅಂತ ಹೇಳಿದ್ರೆ shatabhisha nakshatra ಆಗುತ್ತೆ, ಶತತಾರ ನಕ್ಷತ್ರ ಅಂತಲೂ ಕರಿತೇವೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಬಹಳ ಅದೃಷ್ಟ ಅಂತ ಹೇಳಿದ್ರೆ ಅದೃಷ್ಟ ಅಂತ ಹೇಳ್ಬೋದು. ಇವರಲ್ಲಿ ಇಂಥ ಕೆಲಸ ಆಗೋದಿಲ್ಲ ಅಂತಲೂ ನಾವು ತಿಳಿಸ್ಬೋದು. ಅಂಥ ಅಪಾರವಾದ ಕೆಲಸಗಳನ್ನು ಮಾಡಿ ನಿಲ್ಲುವಂತಹ ಶಕ್ತಿ ಸಾಮರ್ಥ್ಯದವರು ನಾವು ನೋಡ್ಬೋದು. ಹಾಗೆ ಹೆಣ್ಣು ಮಕ್ಕಳಾದರೂ ಕೂಡ ಬಹಳ ಗಾಂಭೀರ್ಯತೆ ಇರ್ತಕ್ಕಂಥದ್ದು, ಬಹಳ ಸೃಜನಶೀಲ ಇರ್ತಕ್ಕಂಥವ್ರು, ಬಹಳ ಪ್ರಭಾವಿಗಳಂತಾನೆ ನಾವು ನೋಡ್ಬೋದು. ಆ ಥರ ಇರ್ತಕ್ಕಂಥ ನಕ್ಷತ್ರವಾಗಿದೆ. ದಯಮಾಡಿ ಈ ನಕ್ಷತ್ರದವರು ಯಾರೇ ಈ ಸಂಚಿಕೆಯನ್ನು ನೋಡ್ತಾ ಇದ್ದರೆ ದಯಮಾಡಿ ಕೊನೆಯವರೆಗೂ ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ, ನಿಮ್ಮ ಗುಣ ಲಕ್ಷಣ ಬಗ್ಗೆ ತಿಳ್ಕೊಳ್ಳಿ. ಇನ್ನೂ ಅತಿ ಹೆಚ್ಚಾಗಿ ನಿಮ್ಮಲ್ಲಿರ್ತಕ್ಕಂಥ ಆತ್ಮ ಧೈರ್ಯವನ್ನು ಹೆಚ್ಚಿಸ್ಕೊಳ್ಳಿ ವೀಕ್ಷಕರೇ. ನೋಡಿ, ಶತತಾರ ನಕ್ಷತ್ರದಲ್ಲಿ ನಕ್ಷತ್ರ ಜನಿಸಿದರು ಬಹಳ ಒಂದು ಅದೃಷ್ಟವಂತರಂತಾನೆ ನಾವು ಹೇಳ್ಬೋದು. ಹಾಗೆ ಈ ಶತತಾರ ನಕ್ಷತ್ರವು ದೇವತೆ ಬಂದು ವರುಣ, ಅಂದರೆ ಜಲತತ್ವ. ಈ ಶತತಾರ ನಕ್ಷತ್ರದಲ್ಲಿ ಆದ್ಯ ನಾಡಿ ಪ್ರಾಣಿ ಬಂದು ಕುದುರೆ ಬರ್ತಕ್ಕಂಥದ್ದು, ರಾಕ್ಷಸಗಣ ಆಗ್ತಕ್ಕಂಥದ್ದಾಗುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರು ನೋಡಿ ಗೋಲು ಮುಖದವರಾಗಿರ್ತಾರೆ, ಹಾಗೆ ಬಿಳಿಯ ಬಣ್ಣಕ್ಕೆ ಹೋಲಿರ್ತಾರೆ, ಹಾಗೆ ಕಣ್ಣುಗಳು ಕೊಕ್ಕರೆ ಕಣ್ಣಾಗಿ ಕಣ್ಣು ಕಾಣ್ತಕ್ಕಂಥದ್ದು, ಹುಬ್ಬು ಎದ್ದು ಕಾಣುವಂಥದ್ದಾಗಿರುತ್ತೆ, ಹಾಗೆ ಕಿವಿಗಳು ಚಿಕ್ಕ ಚಿಕ್ಕವಾಗಿರ್ತಕ್ಕಂಥದ್ದಾಗುತ್ತೆ, ಉದ್ದವಾದ ಮೂಗು ಆಗಿರುತ್ತೆ. ಹಾಗೆ ಇವರಿಗೆ ವಿಶೇಷದಾಯಕವಾಗಿ ಎತ್ತರವಾಗಿರ್ತಕ್ಕಂಥ ದೇಹ ಆಗಿರುತ್ತೆ. ಮತ್ತು ಹೆಣ್ಣು ಮಕ್ಕಳಿಗಾದರೆ ಬಹಳ ಮಚ್ಚೆ ಇರತಕ್ಕಂಥದ್ದಿರುತ್ತೆ. ಹಾಗೆ ಇವರಿಗೆ ಆ ಮಚ್ಚೆಯಿಂದ ಬಹಳ ಅದೃಷ್ಟನೂ ಕೂಡ ಸಿಗುವಂಥದ್ದಿರುತ್ತೆ. ಈ ನಕ್ಷತ್ರದವರು ಬಹಳಷ್ಟು ಧನವಂತರು, ಶ್ರೀಮಂತರು, ಜ್ಞಾನವಂತರು, ಬಹಳಷ್ಟು ಸೃಜನಶೀಲವಂತದವರಾಗಿರ್ತಾರೆ, ಬಹಳ ಚತುರರಾಗಿರ್ತಾರೆ, ಬುದ್ಧಿಶಾಲಿಗಳಾಗಿರ್ತಾರೆ. ಬಹಳ ಎಲ್ಲ ವಿಧದಲ್ಲೂ ಕೂಡ ಜ್ಞಾನವನ್ನು ಬಹಳಷ್ಟು ಪ್ರಚೋದಿಸ್ತಕ್ಕಂಥದ್ದಾಗಿರ್ತಾರೆ. ಅತಿಯಾದ ಅತಿ ಹೆಚ್ಚಾಗಿ ಸ್ಥಾನ ಮಾನ ಗೌರವವನ್ನು ದಕ್ಷತೆಯಲ್ಲಿ ನಡೆಸ್ತಕ್ಕಂಥದ್ದಾಗಿರ್ತಾರೆ. ಮತ್ತು ಕಳತ್ರ ಸೌಖ್ಯದಲ್ಲಿ ಆಗುವಂತಹ ತುಂಬ ಕೆಲವರಿಗೆ ದೋ ದೋಷದಿಂದ, ಯಾಕಂದರೆ ಕಳತ್ರ ದೋಷ ಅಂತ ಹೇಳಿದ್ರೆ ಸ್ವಲ್ಪ ಅದು ಗ್ರಹ ಕೂಟದಿಂದ ಆಗುವಂಥ ತೊಂದರೆಗಳು ಅತಿಯಾಗಿ ಕಾಡ್ತಕ್ಕಂಥದ್ದಾಗುತ್ತೆ. ಇವರಿಗೇನಾಗುತ್ತೆ, ಸ್ವಲ್ಪ ಮಾನ ಹಾನಿ ಮತ್ತು ಧನಹಾನಿ, ಕಾನೂನಿನ ಚೌಕಟ್ಟಿನಲ್ಲಿ ಪ್ರಕರಣಗಳಾಗ್ತಕ್ಕಂಥದ್ದು, ಕೋರ್ಟ್ ಕೇಸ್ಗಳಲ್ಲಾಗ್ತಕ್ಕಂಥದ್ದು, ಇದರಲ್ಲೆಲ್ಲವೂ ಕೂಡ ಅನುಭವಿಸ್ಕೊಂಡು ಬಹಳಷ್ಟು ಸ್ವಲ್ಪ ಮಂದಗತಿಯಿಂದ ಬೆಳವಣಿಗೆ ಆಗ್ತಕ್ಕಂಥದ್ದಿರುತ್ತೆ. ಮತ್ತು ಈ ನಕ್ಷತ್ರದವರಿಗೆ ಅತಿ ಹೆಚ್ಚು ಸಂಪಾದನೆ ಮಾಡ್ತಕ್ಕಂಥ ಯೋಗಗಳು ಈ ನಕ್ಷತ್ರದವರಾಗಿದ್ದಾರೆ. ಮತ್ತು ಘನತೆ, ಗೌರವ, ಸಿರಿವಂತಿಕೆ, ಮತ್ತು ಏನೇ ಒಂದು ಮಾಡಬೇಕಂದ್ರೂ ಕೂಡ ಮುಂಜಾಗ್ರತೆಯಿಂದ ಇದ್ದು ಭಾಳಷ್ಟು ಪರಾಲಾಭಿಗಳಾಗಿರ್ತಾರೆ. ಮತ್ತು ಈ ಈ ನಕ್ಷತ್ರದವರು ಸಿಕ್ಸ್ತ್ ಸೆನ್ಸ್ ಅನ್ನೋದು, ಮುಂದಾಲೋಚನೆ ಅನ್ನೋದು ಭಾಳ ಹೆಚ್ಚಾಗಿರುತ್ತೆ. ಇವರು ಯಾವಾಗಲೂ ಕೂಡ ಒಂದು ಶಾರ್ಪ್ ಮೈಂಡ್ ಅಂಡ್ ಅಂತಕ್ಕಂಥಕ್ಕಂಥದ್ದಾಗುತ್ತೆ. ಇವರಿಗೆ ಅಪಾರವಾದ ಜನಮನ್ನಣೆ ಸಿಗುವಂಥ ಅವಕಾಶಗಳಿರುತ್ತೆ. ಎಲ್ಲೇ ಹೋದರೂ ಕೂಡ ಇವ್ರದೇ ಆಗಿರತಕ್ಕಂಥ ಘನತೆ, ಗಾಂಭೀರ್ಯತೆ, ಗೌರವವನ್ನು ದಕ್ಷತೆಯಲ್ಲಿ ತೋರಿಸ್ಕೊಳ್ತಕ್ಕಂಥದ್ದಾಗಿರ್ತಾರೆ. ಮತ್ತು ಅತಿ ಹೆಚ್ಚಾಗಿ ಸ್ನೇಹ ಜೀವಿಗಳಂತಲೇ ಹೇಳ್ಬೋದು ಈ ನಕ್ಷತ್ರದವರು. ಯಾಕಂತ ಹೇಳಿದ್ರೆ ಎಲ್ಲ ಕಡೆಯೂ ಕೂಡ ಇವರು ಒಂದು ಸ್ನೇಹ, ಸಂಪರ್ಕ, ಬಾಂಧವ್ಯಗಳನ್ನು ಇಟ್ಕೊಂಡು ಹೋಗ್ತಿರ್ತಾರೆ. ಮತ್ತು ಹೆಚ್ಚಿನವಾಗಿ ಸ್ತ್ರೀ ಆಕರ್ಷಣೆ ಒಳಗಾಗಿರೋದವರಾಗಿರ್ತಾರೆ. ಮತ್ತು ಈ ನಕ್ಷತ್ರ ಸ್ತ್ರೀ ಆಕರ್ಷಣೆ ಒಳಗಾಗಿರೋದ್ರಿಂದ ಸ್ವಲ್ಪ ಅದನ್ನು ಶಾಸ್ತ್ರದಲ್ಲಿ ಹೇಳುವಂಥದ್ದು ಸ್ವಲ್ಪ ಅದನ್ನು ಕಡಿಮೆ ಮಾಡಿಕೊಂಡ್ರೆ ಬಹಳ ಉತ್ತಮ ಆಗಿರತಕ್ಕಂಥದ್ದು. ಈ ನಕ್ಷತ್ರದವರು ಅಪಾರ ಕೀರ್ತಿವಂತರಾಗಿರ್ತಾರೆ ಮತ್ತು ಅಪಾರ ಗೌರವವನ್ನು ಇಟ್ಟಿಸಿಕೊಳ್ತಕ್ಕಂಥಾಗ್ತಾರೆ. ಮತ್ತು ಎಲ್ಲ ರೀತಿಯಲ್ಲಿ ಮುಂದುವರಿಯಿರತಕ್ಕಂಥ ವ್ಯಕ್ತಿತ್ವಗಳು ಇವ್ರದ್ದಾಗಿರ್ತಕ್ಕಂಥದ್ದಾಗಿರ್ತಾರೆ. ಮತ್ತು ಈ ನಕ್ಷತ್ರದವರಿಗೆ ನೀಚವಾದ ಗ್ರಹ ದೃಷ್ಟಿಯಿಂದ ಅಂದರೆ ತುಂಬ ಕಷ್ಟ ಬರ್ತಕ್ಕಂಥದ್ದು ಸಾಧ್ಯತೆಗಳಿರುತ್ತೆ. ಈ ನಕ್ಷತ್ರ ಪರಿಹಾರ ಏನೆಂದರೆ ಅರಳಿ ಮರದ ಚಕ್ಕೆಯನ್ನು ತೆಗೆದುಕೊಂಡು, ಯಾಕಂತ ಹೇಳಿದರೆ ಅರಳಿ ಮರದ ಚಕ್ಕೆ ಅಂದರೆ ಸಾಕ್ಷಾತ್ ಶಿವ ಇರತಕ್ಕಂಥದ್ದು ಆ ಒಂದು ಮರದಲ್ಲಿ, ಅದನ್ನು ಗೋರ ಗೋ ಗೋರ ಅಂಜನದಲ್ಲಿ ಮಿಶ್ರಣವನ್ನು ಮಾಡಿ ಅದನ್ನು ಹಾಲಿನಲ್ಲಿ, ಹಸುವಿನ ಹಾಲಿನಲ್ಲಿ ತೇದು ನಿತ್ಯವೂ ಪ್ರತಿ ಸೋಮವಾರ ಹಣೆಗೆ ತಿಲಕವಾಗಿ ಧರಿಸುವುದರಿಂದ ಅತಿ ಹೆಚ್ಚಾಗಿ ಇವರಿಗೆ ಬರ್ತಕ್ಕಂಥ ಸ್ಥಾನ ಮಾನ ಧಕ್ಕೆಗೆ ಎಲ್ಲವೂ ನಿವಾರಣೆ ಆಗ್ತಕ್ಕಂಥದ್ದಾಗುತ್ತೆ. ಇನ್ನಷ್ಟು ಸೃಜನಶೀಲವಾಗಿ ಇನ್ನೂ ಶಾರ್ಪ್ ಮೈಂಡೆಡ್ ಇವರು ಬೆಳೀತಕ್ಕಂಥದ್ದಾಗುತ್ತೆ. ವಿದ್ಯಾರ್ಥಿಗಳಾದರೆ ನಿತ್ಯವೂ ಕೂಡ ಆ ಒಂದು ವಿಶೇಷದಾಯಕವಾಗಿರ್ತಕ್ಕಂಥದ್ದು ಅರಳಿ ಮರದ ವೃಕ್ಷದ ಎಲೆಯನ್ನು ತಲೆದಿಂಬಿನಲ್ಲಿ ಇಟ್ಕೊಳ್ಳೋದ್ರಿಂದ ಸಾಕಷ್ಟು ಮುಂದುವರಿತಕ್ಕಂಥದ್ದಾಗುತ್ತೆ. ಹಾಗೆ ನಿಮಗೆ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದಕ್ಕೆ ವಿದ್ಯೆಗೆ ಸಂಬಂಧಪಟ್ಟಂಥ ಭಗವತಿ ಭದ್ರಕಾಳಿ ಅಮ್ಮನವರ ತಾಂತ್ರಿಕ ವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಯಾ ಜಾತಕದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳನ್ನು ಪ್ರಗತಿ ಕಾಣ್ತಾ ಇಲ್ಲ ಅಂದರೆ, ಮತ್ತು ಕೆಲಸ ಕಾರ್ಯ ಸಿಗ್ತಾ ಇಲ್ಲ ಅಂದರೆ, ವಿವಾಹಗಳಾಗ್ತಾ ಇಲ್ಲ ಅಂದರೆ, ಜಾತಕದನ್ನು ತಂದು ನೇರವಾಗಿ ನಮ್ಮನ್ನು ಭೇಟಿ ಮಾಡಿ, ಖಂಡಿತವಾಗಿ ಅದಕ್ಕೆಲ್ಲ ಪರಿಹಾರ ಮಾರ್ಗವಿದೆ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.